ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Public Talks Kannada. ನಾನು ಶಾಲಿನಿ ಆಚಾರ್. ಇವತ್ತು ನಾವಿದ್ದೀವಿ Jayanagara Shalini ಗ್ರೌಂಡ್ಸಲ್ಲಿ. ಏನಪ್ಪ ವಿಶೇಷತೆ ಅಂದರೆ ಸ್ವದೇಶಿ ಮೇಳ ನಡೀತಾ ಇದೆ. ವಾ, ಹೆಸರೇ ಎಷ್ಟು ಚೆನ್ನಾಗಿದೆ. ಸ್ವದೇಶಿ ಉತ್ಪನ್ನಗಳನ್ನು ಪ್ರಮೋಟ್ ಮಾಡುವಂಥ ಒಂದು ಕಾರ್ಯಕ್ರಮ. ಈಗೆಲ್ಲ ನಾವೇನು ಮಾಡ್ತಾ ಇದ್ದೀವಿ ಅಂದರೆ ವಿದೇಶಿ ಉತ್ಪನ್ನಗಳಿಗೆ ಅಟ್ರಾಕ್ಟ್ ಆಗ್ತಾ ಇದ್ದೀವಿ. ಅಲ್ಲಿನ ಕ್ವಾಲಿಟಿ ಹೇಗಿದೆ, ಕ್ವಾಂಟಿಟಿ ಹೇಗಿದೆ, ಇದೆಲ್ಲ ನಮಗೆ ಬೇಕಾಗಿಲ್ಲ. ಬರೀ ಓ ಬ್ರ್ಯಾಂಡೆಡ್ ಬೇರೆ ಕಂಟ್ರಿಯಿಂದ ತೊಗೊಂಡ್ರೆ ನಮಗೇನೋ ಅದೊಂಥರ ಪ್ರೆಸ್ಟೀಜ್ ಅನ್ನೋ ಥರ. ಆದರೆ ಸ್ವದೇಶಿ ಮೇಳ ಇದ್ರ ಬಗ್ಗೆ ಒಂದು ಅವೇರ್ನೆಸ್ಸನ್ನು ಕ್ರಿಯೇಟ್ ಮಾಡುವಂಥ ಕೆಲಸ ಮಾಡ್ತಾ ಇದೆ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಸುಗ್ಗಿ ಹಬ್ಬ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ಮಾಡಿ ಅವ್ರು ಬೆಳೆದಿರುವಂತಹ ಸಿರಿಧಾನ್ಯಗಳನ್ನು ರೈತರು ಪೂಜೆ ಮಾಡ್ತಾ ಇದ್ರು. ಅದೇ ರೀತಿಯಾಗಿರುವಂತಹ ಸಂಪ್ರದಾಯವನ್ನು ಇಲ್ಲಿ ಕೂಡ ಏರ್ಪಡಿಸಿದ್ದಾರೆ. ಮಡಿಕೆಗಳಿಂದ ಅದರ ಮೇಲೆ ದೀಪವನ್ನು ಹಚ್ಚುವಂಥ ಸೆಟ್ಟಿಂಗ್ ಕೂಡ ಇಲ್ಲಿ ಮಾಡಿದ್ದಾರೆ. ತುಂಬ ಖುಷಿ ಆಗ್ತಿದೆ ನಮ್ಮ ಸ್ವದೇಶಿ ಪ್ರಾಡಕ್ಟ್ಸ್ಗಳನ್ನು ನೋಡಲಿಕ್ಕೆ. ಮತ್ತು ರೈತರು ಬೆಳಿಲಿಕ್ಕೆ ಏನೇನು ಬೇಕಿದೆ, ಮಡಿಕೆ, ಕುಡಿಕೆ, ಆಮೇಲೆ ಪಾವು, ಸೇರು, ಇದನ್ನೆಲ್ಲ ಆಗಿನ ಕಾಲದಲ್ಲಿ ಯೂಸ್ ಮಾಡ್ತಾಯಿದ್ರು. ಈಗೆಲ್ಲ ವೆಯ್ಟಿಂಗ್ ಮಿಷಿನ್ಗಳು ಬಂದ್ಬಿಟ್ಟು ಎಲ್ಲವನ್ನು ರೀಪ್ಲೇಸ್ ಮಾಡುವಂಥ ಕೆಲಸ ಮಾಡ್ತಿದೆ. ಇದಾಗಬಾರ್ದು ಅಂತ ಹೇಳಿ ಸ್ವದೇಶಿ ಮೇಳ ಒಂದು ಅವೇರ್ನೆಸ್ಸನ್ನು ಕ್ರಿಯೇಟ್ ಮಾಡ್ತಾ ಇದೆ. ಯಾವ ಕಾರ್ಯಕ್ರಮ ಶುರು ಮಾಡಬೇಕು ಅಂದರೂ ಅಲ್ಲಿ ಒಂದು ಸಾಂಪ್ರದಾಯಿಕ ಚಾಲನೆ ಅಂತ ಇರುತ್ತೆ. ಸೊ ಸ್ವದೇಶಿ ಮೇಳಕ್ಕೆ ಚಾಲನೆ ಗೋಪೂಜೆ. ನೋಡಿ ಎಂಥ ಕಾನ್ಸೆಪ್ಟ್ ಅಂದರೆ ನಮ್ಮ ಹಳೇ ಸಂಪ್ರದಾಯಗಳನ್ನೆಲ್ಲ ಈಗ ಮರುಕಳಿಸುವಂತಹ ಒಂದು ಕಾರ್ಯ ಈ ಸ್ವದೇಶಿ ಮೇಳ ಮಾಡ್ತಾ ಇದೆ. ಅದು ನಮ್ಮ ದೇಸಿ ಹಸುಗಳು, ಎತ್ತುಗಳು ಇವೆಲ್ಲವಕ್ಕೂ ಪೂಜೆ ಮಾಡುವಂತಹ ಮುಖಾಂತರ ಈ ಸ್ವದೇಶಿ ಮೇಳ ಶುರುವಾಗತ್ತೆ.
ನಂಗೆ ಗೊತ್ತು, ಯಾವೆಲ್ಲ ನಮ್ಗಿಂತ ಮುಂದೆ ಇರ್ತೀರಿ ನೀವು ಅಂತ.
ಪಾದೋऽಸ್ಯ ವಿಶ್ವಾಭೂತಾನಿ ತ್ರಿಪಾದಸ್ಯಾಮೃತಂ ದಿವೆ ತ್ರಿಪಾದೋರ್ಧ್ವೌತೈಃ ಪುರುಷಃ ಪಾದೋऽಸ್ಯೇಹ ಭವತ್ ಪುನಃ ತತೋ ವಿಶ್ವನ್ಯಕ್ರಾಮತೋ ಅಭಿ ತಸ್ಮಾದ್ ವಿರಾಡ ಜಾಯತ ವಿರಾಜೋ ಅಧಿಪುರುಷಃ ಅಜಾತೋ ಅತ್ಯರಿಷ್ಯತ ಪಶ್ಚಾತ್ ಭೂಮಿಮತೋ ಪುರಃ ಯತ್ಪುರುಷೇಣ ಹವಿಷಾ ದೇವ ಯಜ್ಞಮತನ್.
ಸೊ ಈಗ ಸ್ವದೇಶಿ ಮಾರುಕಟ್ಟೆಯ ಒಳಗಡೆ ಹೋಗೋಕ್ಕೆ ನಾವು ತುಂಬ ಎಕ್ಸೈಟಿಂಗ್ ಆಗಿದ್ದೀನಿ ನಾನಂತೂ. ಯಾಕೆ ಅಂದರೆ ಇದನ್ನು ಮಾರುಕಟ್ಟೆ ಅಂತ ಯಾಕೆ ಯೂಸ್ ಮಾಡಿದೆ ಅಂದರೆ ಇಲ್ಲಿ ಒಂದು ಎರಡು ಉತ್ಪಾದನೆಗಳನ್ನು ನಾವು ನೋಡೋಕ್ಕೆ ಸಿಗಲ್ಲ. ಇಲ್ಲಿ ಸುಮಾರು 225ಕ್ಕೂ ಅಧಿಕ ಸ್ವದೇಶಿ ಉತ್ಪನ್ನಗಳನ್ನು ಹಾಕಿದ್ದಾರೆ. ಸೊ ಬನ್ನಿ ಹಾಗಿದ್ರೆ ಹೇಗಿದೆ ಅಂತ ಹೇಳಿ ನೋಡೋಣ. ಸೊ ಇಲ್ಲಿ ತುಂಬ ಸಂದೇಶಗಳನ್ನು ಹಾಕಿದ್ದಾರೆ. ಇದರಲ್ಲಿ ನನಗೆ ತುಂಬ ಇಷ್ಟವಾಗಿರುವಂತಹ ಲೈನ್ ಅಂದರೆ ನೀವಿಲ್ಲಿ ನೋಡ್ತಾ ಇರ್ಬೋದು, ಪ್ರತಿ ತುತ್ತಿಗೂ ರೈತರನ್ನ ಸ್ಮರಿಸೋಣ. ಅಂದರೆ ನಮಗೆ ಯಾರು ಅನ್ನ ಕೊಟ್ಟಿದ್ದಾರೆ ಅವರನ್ನ ನೆನ್ಸ್ಕೊಳ್ಳುವಂತಹ ಕೆಲಸ ಪ್ರತಿ ತುತ್ತಿಗೂ ಮಾಡೋಣ ಅಂತ ಹಾಕಿದ್ದಾರೆ. ಎಂತ ಒಳ್ಳೆ ಸಂದೇಶ. ಸೊ ಒಳಗಡೆ ಏನಿದೆ ನೋಡ್ಕೊಂಬರೋಣ ಬನ್ನಿ. ಒಳಗಡೆ ಬಂದಿದ ತಕ್ಷಣ ಇಲ್ಲಿ ತುಂಬಾ ಅಟ್ರಾಕ್ಟಿವ್ ಆಗಿ ಒಂದು ನೇಮ್ ಇದೆ, ಆಯು ಅಂತ ಹೇಳಿ. ಸೊ ಅದೇನು ಅಂತ ಹೇಳಿ ಡೀಟೇಲಿಂಗ್ ಆಗಿ ಇವ್ರ ಹತ್ರನೇ ಮಾತಾಡ್ಸೋಣ, ಶಾಪ್ ಅವ್ರ ಹತ್ರ. ಸರ್ ನಮಸ್ಕಾರ. ಸರ್, ಏನು ಸರ್ ಆಯು ಅಂತ ಅಂದ್ರೆ?
ಮೇಡಮ್, ಆಯು ಅನ್ನೋದು ಮೇಡಮ್ ನಮ್ಮ ಮಂಡ್ಯದ ಒಂದು ಸ್ವದೇಶಿ ಜಾಗರಣ ಮಂಚಿನ ಇದೊಂದು ಟೀಮು. ಈ ಟೀಮಲ್ಲಿ ಒಟ್ಟು 28 ಜನ ರೈತರು ಈ ಟೀಮ್ನಲ್ಲಿ ಕೆಲಸ ಮಾಡ್ತಿದ್ದಾರೆ. ಇವರು ಸಂಪೂರ್ಣ ಗೋ ಆಧಾರಿತ ಕೃಷಿ. ಈಗ ನಾವು ಸಾವಯವ ಅಂತ ನಾವು ಹೇಳ್ತೀವಿ, ಅರೆ ಅವ್ರು ನಿಜವಾಗ್ಲೂ ಸಾವಯವ ಮಾಡ್ತಾರಾ? ಆಗಿಲ್ಲ. ಹಾಗಾಗಿ ನಾವೇನು ಮಾಡ್ತೀವಿ ಅಂದರೆ ನಮ್ಮ ಟೀಮ್ನಲ್ಲಿರುವಂಥ ರೈತರಿಗೆ ನಾಟಿ ಹಸುಗಳನ್ನು ನಾವೇ ಕೊಟ್ಟು ಅವ್ರ ಮುಖಾಂತರವಾಗಿ ನಾವು ಗೋ ಆಧಾರಿತ ಕೃಷಿ ಮಾಡ್ತೀವಿ. ಯಾವುದೇ ಫರ್ಟಿಲೈಸರ್ ಆಗಿರ್ಬೋದು ಮತ್ತು ಇನ್ಯಾವುದೋ ರಾಸಾಯನಿಕ ಗೊಬ್ಬರಗಳನ್ನು ಹಾಕ್ದೇನೆ ಅವರೇ ಸ್ವಂತಃ ಬೆಳೆದಂತಹ ವಸ್ತುಗಳು ಮತ್ತು ಅವರೇ ತಯಾರು ಮಾಡಿದಂತಹ ವಸ್ತುಗಳನ್ನು ನಾವು ನಮ್ಮ ಸಂತೆಯಲ್ಲಿ ಮಾಡ್ತಾ ಇದ್ದೀವಿ.
ಶುದ್ಧ ನೀರನ್ನ ಕುಡಿಬೇಕು ಅಂತ ಹೇಳಿ ಎಲ್ಲರೂ ಹೇಳ್ತಾರೆ. ಆ ಶುದ್ಧ ನೀರನ್ನ ಕುಡಿತಿರೋದು ಕೂಡ ಕೆಮಿಕಲೈಸ್ಡ್ ಆಗಿ ಅಂತ ನನಗೆ ಇವಾಗಲೇ ಗೊತ್ತಾಗಿದ್ದು. ಯಾಕೆ ಅಂದ್ರೆ ಇವ್ರು ಅದನ್ನ ಎಕ್ಸ್ಪ್ಲೈನ್ ಮಾಡ್ತಾರೆ. ಸರ್, ಏನು ಸರ್ ಇದು?
ಮೇಡಮ್, ಇವಾಗ ಎಲ್ಲರ ಮನೆಯಲ್ಲೂ ಇವಾಗ RO ನೀರಿದೆ. RO ನೀರು ಆಕ್ವಾಗಾರ್ಡು, ಕೆಂಟು ಈ ಥರ ಎಲ್ಲ ಹಾಕ್ಕೊಂಡಿದ್ದೀವಿ. ಸೊ ಇದರ ಮೇಜರು WHO ಪ್ರಕಾರ, ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಪ್ರಕಾರ RO ನೀರೇ ಎಲ್ಲ ರೋಗಕ್ಕೂ ಇಂಪಾರ್ಟೆಂಟ್ ರೀಸನ್ ಅಂತ ಹೇಳ್ತಾರೆ.
ಈ ನೀರಿನಿಂದನೇ ಡಯಾಬಿಟೀಸು, ಕ್ಯಾನ್ಸರು ಇದೆಲ್ಲ ಆಗತ್ತೆ ಅಂತ. ನೀರಲ್ಲಿ ವಿಟಮಿನ್ ಮಿನರಲ್ಸ್ ಎಲ್ಲ RO ತೆಗೆದು ಬರುತ್ತೆ. ಇದು ನಮ್ಮ ಅಶ್ವಗಂಧ, ಬ್ರಾಹ್ಮಿ, ತುಳಸಿ, ದೇಶಿ ಹಸಿನ ಹಾಲು, ಮೊಸರು, ತುಪ್ಪ ಇದರಿಂದ ಮಾಡಿರೋವಂಥದ್ದು. ಇದು ನೀರಲ್ಲಿ 20 ಮಿನರಲ್ಸ್ ಆ್ಯಡ್ ಬ್ಯಾಕ್ ಮಾಡುತ್ತೆ. ಇದು ನೀರಲ್ಲಿ ಆ್ಯಡ್ ಬ್ಯಾಕ್ ಆಗಿ ಒಂದು ವಾರದಲ್ಲಿ ನಿಮಗೆ acidity, gastric, stomach digestion issues ಎಲ್ಲ ಕಡಿಮೆ ಆಗ್ತಾ ಹೋಗುತ್ತೆ. ಹೊಟ್ಟೆ ಒಂದು ಸರಿ ಹೋದರೆ ಎಲ್ಲ ರೋಗಗಳು ತಾನಾಗೆ ಕಡಿಮೆ ಆಗ್ತಾ ಹೋಗುತ್ತೆ. ಈವನ್ ಸ್ಟೇಜ್ 4 ಕ್ಯಾನ್ಸರ್ ಪೇಷಂಟ್ಸಿಗೆ ಕೂಡ ಇದರಿಂದ ಬರೋಕ್ಕೆ ಹೆಲ್ಪ್ ಆಗುತ್ತೆ. ನಮ್ಮ ಬಾಡಿ 70% ಕುಡಿಯೋ ನೀರಿನ ಫಾರ್ಮಲ್ಲಿ ಇರೋದ್ರಿಂದ ಮತ್ತು ಎಲ್ಲ ಆರ್ಗನ್ಸ್ಗೂ ಬೇಕಾದಂಥ ಎಲ್ಲ ಮಿನರಲ್ಸು ಎಲ್ಲ ನಾವು ತಿನ್ನುವಂಥ ಎಲ್ಲ ಆಹಾರದಲ್ಲಿ ಸಿಗೋದಿಲ್ಲ. ಎಲ್ಲ ಮಿನರಲ್ಸ್ ಸಿಗುವಂಥ ಆಹಾರ ಎವ್ರಿಡೇ ತಿನ್ನೋಕ್ಕಾಗಲ್ಲ. ನೀರೊಂದು ಸರಿ ಹೋದರೆ ಎಲ್ಲ ಸರಿ ಹೋಗುತ್ತೆ. ಅದನ್ನು ಎಕ್ಸ್ಪೆರಿಮೆಂಟ್ ಮಾಡಿ 13 ವರ್ಷ R&D ಮಾಡಿ, so we have done this formula. So ಇದು ನೀರಲ್ಲಿ ಎಲೆಕ್ಟ್ರಿಸಿಟಿ ಪಾಸ್ ಆಗತ್ತಾ ಇಲ್ವಾ ಅಂತ ಚೆಕ್ ಮಾಡುವಂಥದ್ದು. ಮಿನರಲ್ಸ್ ಇರೋ ನೀರಲ್ಲಿ ಎಲೆಕ್ಟ್ರಿಸಿಟಿ ಪಾಸ್ ಆಗತ್ತೆ, ಅದೆಲ್ಲ ಅಬ್ಸರ್ವ್ ಆಗೋಗುತ್ತೆ. ಇದರಲ್ಲಿ ಎಲೆಕ್ಟ್ರಿಸಿಟಿ ಪಾಸ್ ಆಗೋದಿಲ್ಲ. ಅದರಿಂದ ಇದರ ತಂಬಿಟ್ಟು ಇದರ ಬಬಲ್ಸ್, ನೀರಿನ ಬಬಲ್ಸ್ ಎಲ್ಲ ಆಚೆ ಕೂತ್ಕೊಂಡಿರುತ್ತೆ. ಇವಾಗ ಅದು ಆಚೆ ತೆಗೆದ್ಬಿಟ್ಟು ಹಾಕಿದ್ವಿ, ಅದರಿಂದ ಅಷ್ಟೊಂದು ಕಾಣ್ತಾ ಇಲ್ಲ. ಇಲ್ಲಾಂದರೆ ನೀರಿನ ಬಬಲ್ಸ್ ಅದು ಅಬ್ಸರ್ವ್ ಆಗಲ್ಲ. ಇದರಲ್ಲಿ ಎಷ್ಟೊತ್ತಾದರೆ ಕೂಡ ನೀರಿನ ಬಬಲ್ಸ್ ಒಂದೂ ಕಾಣೋದಿಲ್ಲ, ಯಾಕಂದರೆ ಎಲೆಕ್ಟ್ರಿಸಿಟಿ ಎಲ್ಲನೂ ಅಬ್ಸರ್ವ್ ಮಾಡ್ಕೊತಾ ಇರುತ್ತೆ.
Thank you sir. ಎಲ್ಲ ರೋಗಗಳಿಗೂ ನೀರೇ ಮದ್ದು. ಸೊ ಕ್ಯಾನ್ಸರ್ ಬಂತು ಅಂದರೆ ಗುಣಪಡಿಸೋಕ್ಕಾಗೋದೇ ಇಲ್ಲ ಅಂತ ಹೇಳಿ ನಮ್ಮ ಒಂದು ಕಾನ್ಸೆಪ್ಟ್ ಇರೋದು. ಆದರೆ ನೀರಿನಿಂದ ಕ್ಯಾನ್ಸರ್ನ ಗುಣಪಡಿಸ್ಬೋದು ಅಂತ ಹೇಳಿ ಎಷ್ಟು ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರು. ಆ್ಯಂಡ್ ಈ ಕಡೆ ನೋಡ್ತಾ ಇರ್ಬೋದು ನೀವು, ಎಲ್ಲ ಸ್ವದೇಶಿ ಪ್ರಾಡಕ್ಟ್ಸ್ಗಳನ್ನ ನೋಡೋಕ್ಕೆ ಖುಷಿ ಆಗ್ತಿದೆ. ಖಂಡಿತವಾಗ್ಲೂ ಇಲ್ಲಿ ಫ್ಯಾಮಿಲಿ ಬರುವಂತಹ ಸ್ಥಳ ಇದು. ನಿಮ್ಮ ಮಕ್ಕಳಿಗೆ ಸ್ವದೇಶಿ ಪ್ರಾಡಕ್ಟ್ಸ್ಗಳನ್ನು ಇಂಟ್ರಡ್ಯೂಸ್ ಮಾಡಬೇಕು ಅಂದರೆ ನೀವು ಸ್ವದೇಶಿ ಮೇಳಕ್ಕೆ ಖಂಡಿತವಾಗ್ಲೂ ಬರಬೇಕು. ಸೊ ವೀಕೆಂಡ್ ಬಂತು ಅಥವಾ ರಜಾ ಸಿಕ್ತು ಅಂತ ಅಂದರೆ ಎಂಟರ್ಟೈನ್ಮೆಂಟ್ ಪರ್ಪಸ್ಗೆ ನಾವು ಪಾರ್ಕು, ಮಾಲು ಅಂತೆಲ್ಲ ಹೋಗೋದಿದ್ದೇ ಇರುತ್ತೆ. ಆದರೆ ಈ ಥರದ ಮೇಳಗಳಿಗೆ ನೀವು ಬಂದು ನಿಮ್ಮ ಮಕ್ಕಳನ್ನು ಕರ್ಕೊಂಡು ಬಂದರೆ ಒಂದು ಒಳ್ಳೆ ಇನ್ಫಾರ್ಮೇಷನ್ ನಿಮ್ಮ ಮಕ್ಕಳಿಗೂ ಕೂಡ ಸಿಗುತ್ತೆ. ನಮ್ಮ ದೇಶದ ಪ್ರಾಡಕ್ಟ್ಸ್ಗಳನ್ನು ಪ್ರಮೋಟ್ ಮಾಡ್ದಂಗೂ ಆಗುತ್ತೆ. ನಾವು TV on ಮಾಡಿದ ತಕ್ಷಣ ಡಿಫ್ರೆಂಟ್ ಡಿಫ್ರೆಂಟ್ ಅಡ್ವರ್ಟೈಸ್ಮೆಂಟ್ಸ್ಗಳನ್ನ, ಮಸಾಲೆ ಪೌಡರು, ಅಜ್ಜಿ ಮಾಡಿದ ಮಸಾಲೆ ಪೌಡರು, ಅಮ್ಮ ಮಾಡಿದ ಮಸಾಲೆ ಪೌಡರು, ಈ ಥರ ಎಲ್ಲ ಅಡ್ವರ್ಟೈಸ್ಮೆಂಟ್ಸ್ನ ನೋಡ್ತಿರ್ತೀವಿ. ಆದರೆ ಇಲ್ಲಿ ನಿಜಕ್ಕೂ ಕೈಯಿಂದ ಮಾಡಿರುವಂಥ ಮಸಾಲೆ ಐಟಮ್ಸ್ಗಳು ನೋಡಿ. ಇಲ್ಲಿ ಖಾರದ ಪುಡಿ ಇದೆ, ನೀವು ಬಿಸಿಬೇಳೆ ಬಾತ್ಗೆ ಹಾಕುವಂಥ ಪುಡಿ ಇದೆ, ಸಾಂಬಾರ್ ಪುಡಿ ಇದೆ, ಪುಳಿಯೋಗರೆ ಪುಡಿ ಇದೆ. ಇವರು ಟೇಸ್ಟ್ ನೋಡಿ ಅಂತಿದ್ದಾರೆ, ನೋಡ್ಬೇಡ. ಈ ಥರದ ಪುಳಿಯೋಗರೆ ಪೌಡರ್ ತಿಂದು ಎಷ್ಟು ದಿನನೋ ಆಗಿತ್ತು. ನಾನು ಯಾವಾಗ ನಮ್ಮೂರು ಬಿಟ್ಟು ಬಂದು ಆವಾಗಲೇ ಟೇಸ್ಟ್ ಹೋಗಿತ್ತು. Thank you so much sir. <laughs> So ನೋಡಿದ್ರಲ್ಲ, ಇದು ನಮ್ಮ ಸ್ವದೇಶಿ ಉತ್ಪನ್ನಗಳ ತಾಕತ್ತು. ಸೊ ಸ್ವದೇಶಿ ಉತ್ಪನ್ನಗಳಿಗೆ ಬಂದು ಹೊಟ್ಟೆ ಹಸಿವಿತ್ತು ನನಗೆ ಆ್ಯಕ್ಚುಲಿ ಬರಬೇಕಾದ್ರೆ. ಇಲ್ಲೆಲ್ಲ ಹೊಟ್ಟೆ ತುಂಬ ಹೋಗ್ತಿದೆ, ಯಾಕೆಂದರೆ ಅಲ್ಲಿ ಪುಳಿಯೋಗರೆ ಪೌಡರು, ಇಲ್ಲಿ ಪುಳಿಯೋಗರೆ ಟೇಸ್ಟ್ ಮಾಡೋಕ್ಕೆ ಹೇಳ್ತಿದ್ದಾರೆ. ಸೊ ನನಗೆ ನಮ್ಮ ದೇಶದ ಊಟ, ನಮ್ಮ ಮನೆ ಊಟ ಮಾಡಿ ತುಂಬ ದಿನ ಆಗಿತ್ತು, ನಾನು ಆಗಲೇ ಹೇಳ್ದಂಗೆ. ನೋಡೋಣ, ಟೇಸ್ಟ್ ಮಾಡೋಣ.
ದೇವಸ್ಥಾನಕ್ಕೆ ಬಂದಿದ್ದೀನಿ ಅಂತ ಫೀಲ್ ಆಗ್ತಿದೆ ನನಗೆ. ಅದು ಕೈಯಲ್ಲೇ ಮಾಡಿರುವಂಥ. ಮೇಡಮ್ ನೀವೇನಾ ಮೇಡಮ್ ರೆಡಿ ಮಾಡಿರೋದು?
ನಾವೇ ಪ್ರಿಪ್ರೇಷನ್ ಮಾಡೋದು. ಹೋಮ್ ಮೇಡ್ ಫುಡ್ ಇದು. ಸರ್, ಸ್ಯಾಂಪಲ್ ಟೇಸ್ಟ್ ಮಾಡಿ. ಡೈರೆಕ್ಟಾಗಿ ಅನ್ನಕ್ಕೆ ಹಾಕಿ ಮಿಕ್ಸ್ ಮಾಡೋ ಅಂಥದ್ದು. ಮತ್ತು ಇದನ್ನ ಬಿಸಿ ಮಾಡಿ ಒಗ್ಗರಣೆ ಹಾಕೋದೇನಿರಲ್ಲ. ಅನ್ನ, ಅವಲಕ್ಕಿ, ಮಿಲೆಟ್ಸ್ ಈ ಮೂರಲ್ಲಿ ಯಾವುದಕ್ಕೆ ಬೇಕಾದ್ರೂ ಡೈರೆಕ್ಟಾಗಿ ಹಾಕಿ ಮಿಕ್ಸ್ ಮಾಡ್ಬೋದು.
ಮಿಕ್ಸ್ ಮಾಡ್ಬೋದು.
ಹೌದು.
Thank you.
ಎರಡು ವೆರೈಟಿ ಇದೆ. ಒಂದು ನಾರ್ಮಲ್ ಆಯಿಲಲ್ಲಿ, ನಾರ್ಮಲ್ ಸನ್ಫ್ಲವರ್ ಆಯಿಲಲ್ಲಿ. ಇನ್ನೊಂದು ತುಂಬ ಜನ ಕೇಳ್ತಾ ಇರ್ತಾರೆ ನಮಗೆ ಸೆಸ್ಮಿ ಆಯಿಲಲ್ಲಿ ಬೇಕು, ಎಳ್ಳೆಣ್ಣೆಯಲ್ಲಿ ಬೇಕು ಅಂತ. ಕೋಲ್ಡ್ ಪ್ರೆಸ್ ಎಳ್ಳೆಣ್ಣೆಯಲ್ಲಿ ಮಾಡಿದ್ದೀವಿ, ತುಂಬ ಚೆನ್ನಾಗಿದೆ. ಬಂದೆಲ್ಲ ಟ್ರೈ. ಪುಳಿಯೋಗರೆ ಇಷ್ಟಪಡೋರಂತೂ ಮಸ್ಟ್ ಅಂಡ್ should ಒಂದ್ಸರಿ ಟ್ರೈ ಮಾಡಲೇಬೇಕು. ಅವರೇ ಎಲ್ಲರೂ ಫೀಡ್ಬ್ಯಾಕ್ ಕೊಡ್ತಾರೆ.
Thank you. Bharat ಅಂತ ನೆನಪಾಗಿದ ತಕ್ಷಣ ನೆನಪಾಗೋದು ರೈತ ಜೊತೆಯಲ್ಲಿ ಹಸು ಎತ್ತುಗಳು. ಸೊ ಆ ಹಸುವಿನಿಂದ ಬರುವಂತಹ ಹಾಲಿನಿಂದ ಪರಿಶುದ್ಧವಾಗಿ ತಯಾರಿಸಿರುವಂತಹ ಸ್ವೀಟ್ಸ್ಗಳು ಇಲ್ಲಿದೆ. ಇನ್ನೊಂದು ಅಟ್ರಾಕ್ಟಿವ್ ಅಂದರೆ ಮನೆಯಲ್ಲಿ ಹಾಕುವಂತಹ ಭತ್ತದ ಹಾರ. ಸೊ ನಾವು ಹೂವಿನ ಹಾರ ಹಾಕೋದ ನೋಡಿರ್ತೀವಿ, ತೋರಣಗಳನ್ನ ಏನು ಮಾವಿನ ಎಲೆಯ ತೋರಣಗಳನ್ನ ನೋಡಿರ್ತೀವಿ. ಆದರೆ ಇಲ್ಲಿ ಪಾಸಿಟಿವ್ ವೈಬ್ಸ್ ನಿಮ್ಮ ಮನೇಲಿ ಇರಬೇಕು ಅಂದರೆ ಭತ್ತದ ತೋರಣ ಸಿಗುತ್ತೆ. ಎಲ್ಲಿ ಅಂತೀರಾ? Jayanagara ದ ಶಾಲಿನಿ ಗ್ರೌಂಡ್ಸಲ್ಲಿ. ಈ ಸ್ವದೇಶಿ ಮೇಳ ಒಂಥರ ಶಾಪಿಂಗ್ ಪ್ಲೇಸ್ ಅಂತಲೂ ಹೇಳ್ಬೋದು. ಸೊ ಧಾರವಾಡ ಕಸೂತಿ ಸ್ಯಾರೀಸ್ಗಳು, ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸು, ಯಾವ ಕಲರ್ ಬೇಕೋ ಆ ಕಲರಲ್ಲಿ ನಿಮಗೆ ಇಲ್ಲಿ ನೋಡ್ತಾ ಇರ್ಬೋದು. ಆ್ಯಂಡ್ ಈ ಹೆಣ್ಮಕ್ಳಿಗೆ ಒಂದು ಆಸೆ ಇರುತ್ತೆ, ನಾನು ಇದೇ ಥರದ ಸಾರಿ ಹಾಕೋಬೇಕು, ಧಾರವಾಡಲ್ಲಿ ಮಾಡಿರುವಂತಹ ಸಾರಿ ಹಾಕೋಬೇಕು, ಮೈಸೂರಲ್ಲಿ ಮಾಡಿರುವಂತಹ ಸಾರಿ ಹಾಕೋಬೇಕು ಅಂತ. ಸೊ ಸ್ವದೇಶಿ ಮೇಳದಲ್ಲಿ ಇವೆಲ್ಲ ನಿಮಗೆ ಅವೈಲಬಲ್ ಇದೆ. ಕೈಯಲ್ಲೇ ಎಣಿತಾ ಇದ್ದಾರೆ, ಬ್ಯಾಗನ್ನು ಆಗಿರಬಹುದು, ಬಟ್ಟೆಗಳನ್ನು ಆಗಿರಬಹುದು. ಇನ್ನು ಇಲ್ಲಿ ನೋಡಿದ್ರೆ ಆಯಿಲನ್ನು ಮಾರಾಟ ಮಾಡ್ತಿದ್ದಾರೆ. ಉಪ್ಪಿನಕಾಯಿಗಳು ನೋಡಿ, ಉಪ್ಪಿನಕಾಯಿಗಳು, ಊಟ, ಉಪ್ಪಿನಕಾಯಿ ಇಲ್ಲದ ಊಟ ವೇಸ್ಟು ಅಂತ ಹೇಳ್ತಿದ್ರು. ಇಲ್ಲಿ ನೋಡಿದ್ಮೇಲೆ ನನ್ಗದು ನಿಜ ಅನಿಸ್ತಿದೆ. ಬಾಯಲ್ಲಿ ನೀರು ಬರ್ತಾ ಇದೆ ಈ ಉಪ್ಪಿನಕಾಯಿಗಳನ್ನು ನೋಡ್ತಾ ಇದ್ರೆ. ಡಿಫ್ರೆಂಟ್ ಡಿಫ್ರೆಂಟ್ ಉಪ್ಪಿನಕಾಯಿ. ಸೊ ಅಡುಗೆ ಮನೆಯಲ್ಲಿ ಇರಬೇಕಾಗಿರುವಂತಹ ಪ್ರಾಡಕ್ಟ್ಸ್ಗಳು, ಸ್ಪೂನ್ಸು, ನಾವೇನೆಲ್ಲ ಯೂಸ್ ಮಾಡ್ತೀವಿ ಎಲ್ಲ ಕಿಚನ್ ಇಂಗ್ರೀಡಿಯೆಂಟ್ಸ್ ಎಲ್ಲನೂ ಅಲ್ಲಿ ನಮಗೆ ಇದೆ. ನಾವು ಎಲೆಕ್ಟ್ರಿಸಿಟಿ ಮೇಲೆ ಎಷ್ಟು ಡಿಪೆಂಡ್ ಆಗಿದ್ದೀವಿ ಅಂದರೆ, ಮನೇಲಿ ಕರೆಂಟ್ ಹೋಯಿತು ಅಂದರೆ ಮಿಕ್ಸಿ ಆನೇ ಮಾಡಲ್ಲ, ಮಸಾಲೆ ರುಬ್ಬಲ್ಲ, ಅಡುಗೆ ಮಾಡಲ್ಲ ಅನ್ನೋ ಸ್ಟೇಜಲ್ಲಿ ನಾವಿದ್ದೀವಿ. ಆದರೆ ಇಲ್ಲಿ ಸೂರ್ಯನ ಶಕ್ತಿಯನ್ನು ಬಳಸ್ಕೊಂಡು ನಾವು ಅಡುಗೆ ಕೂಡ ಮಾಡ್ಬೋದು, ರೊಟ್ಟಿ ಕೂಡ ಮಾಡ್ಬೋದು. ಇದ್ರ ಬಗ್ಗೆ ನಾನು ಜಾಸ್ತಿ ಮಾತಾಡಲ್ಲ, ಬನ್ನಿ ಅವ್ರನ್ನೇ ಕೇಳೋಣ. ಸರ್ ನಮಸ್ತೆ, ಎಕ್ಸ್ಪ್ಲೈನ್ ಮಾಡಿ ಸರ್ ಇದ್ರ ಬಗ್ಗೆ.
ಓಕೆ, ಇದು Selco solar light private limited ಅಂತೇಳಿ. ನಾವು 1995ಇಂದ ಸೋಲಾರ್ ಇದರಲ್ಲಿ ವರ್ಕ್ ಮಾಡ್ತಾಯಿದ್ದೀವಿ. ಅಂತಂದರೆ ನಮ್ಮದು ಮೈನಾಗಿ ಎನರ್ಜಿ ಸೆಕ್ಟರಲ್ಲಿ ಹೇಗೆ ಹೇಗೆ ಬಳಕೆ ಮಾಡ್ಬೋದು ಅಂತ, ರಿನ್ಯೂಯಬಲ್ ಎನರ್ಜಿನ ಬಳಸ್ಕೊಂಡು ಲೈವ್ಲಿಹುಡ್ಸ್ ಆಗಲಿ, ಹೆಲ್ತ್ ಆಗಲಿ, ಎಜುಕೇಷನ್ ಆಗಲಿ, ಬೇರೆ ಬೇರೆ ಸೆಕ್ಟರಲ್ಲಿ ಹೇಗೆ ಬಳಸ್ಬೋದು ಅಂತ ನಮ್ಮಲ್ಲಿ ಇಲ್ಲಿ ನೋಡ್ಬೋದು. 25+ ನಾವು ಲೈವ್ಲಿಹುಡ್ ಪ್ರಾಡಕ್ಟ್ಸ್ನ ಇಂಟರ್ವೆನ್ಷನ್ ಮಾಡಿದ್ವಿ. ಅಂತಂದರೆ ಈಗ ಪಾಟ್ರಿ ಮೇಕರ್ಸಿಗಾಗಲಿ, ಪಾಪಡ್ ಮೇಕರ್ಸ್, ಆಯಿಲ್ ಎಕ್ಸ್ಟ್ರಾಕ್ಟರ್ ಆಗಲಿ, ಬ್ಲ್ಯಾಕ್ ಸ್ಮಿತ್ ಬ್ಲೋವರು, ಬೇರೆ ಬೇರೆ ಉಪಕರಣಗಳಿಗೆ ಯೂಸ್ ಆಗುವಂಥ ಪ್ರಾಡಕ್ಟ್ಸ್ಗಳಿದೆ. ಮತ್ತು ಎಜುಕೇಷನ್ ಅಂತ ಬಂದಾಗ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಎಜುಕೇಷನಲ್ಲಿ ಟೆಕ್ನಾಲಜಿಗಳಿಲ್ಲ. ಸೊ ಹಾಗಾಗಿ ನಾವು ಸ್ಮಾರ್ಟ್ ಕ್ಲಾಸ್ ಅಂತ ಹಾಕ್ತೀವಿ. ಸ್ಮಾರ್ಟ್ ಕ್ಲಾಸ್ ಇದರಲ್ಲಿ ನಾವು ಕಂಟೆಂಟ್ನ ಡೆವಲಪ್ ಮಾಡಿ ವೀಡಿಯೋಸ್ ಮೂಲಕ ಸ್ಕೂಲ್ಗಳಿಗೆ ಪಾಠಗಳು ಪ್ಲೇ ಆಗುವ ಥರ ಮಾಡ್ತೀವಿ. ಮತ್ತು ಪ್ರೈವೇಟ್ ಹೆಲ್ತ್ ಸೆಂಟ್ರ್ಗಳಲ್ಲಿ, ಈಗ ಗೌರ್ಮೆಂಟ್ ಹೆಲ್ತ್ ಸೆಂಟ್ರ್ಗಳಲ್ಲಿ, ಈಗ ಹಳ್ಳಿಗಳಲ್ಲಿರುವಾಗ ಎಮರ್ಜೆನ್ಸಿ ಏನಾದ್ರು ಕೇಸ್ಗಳು ಬಂದಾಗ ಎಲೆಕ್ಟ್ರಿಸಿಟಿ ಇಲ್ಲ ಅಂತಂದರೆ ಕೆಲವೊಂದು ಬೇಸಿಕ್ ಮೈನ್ ವರ್ಕ್ ಆಗುವಂಥ ಇದಕ್ಕೆಲ್ಲ ಬೇಬಿ ವಾರ್ಮಿಂಗ್ ಆಗ್ಬರೋದು ಇಂಥದಕ್ಕೆಲ್ಲ ಯೂಸ್ ಆಗಲ್ಲ. ಸೊ ಅದಕ್ಕೂ ಕೂಡ ಹೆಲ್ತ್ ಸೆಂಟ್ರ್ಗಳಿಗೆ ಫಸ್ಟ್ ಎನರ್ಜಿಯನ್ನು ಬಳಸ್ಕೊಂಡು ಹೇಗೆ ಮಾಡ್ಬೋದು, ಈ ಥರ ಬೇರೆ ಬೇರೆ ಪ್ರಾಡಕ್ಟ್ಗಳ ಮೇಲೆ ಮಾಡ್ತಾಯಿದ್ದೀವಿ madam. Okay, thank you.
Thank you sir. So ಸಂಜೆ ಆಯಿತು, ಸ್ನ್ಯಾಕ್ಸ್ ತಿನ್ನಬೇಕು ಅನಿಸ್ತಿರತ್ತೆ, ಹೊರಗಡೆನೇ ಹೋಗಬೇಕು, ಗೋಬಿ ಪಾನಿಪುರಿಗೆ ಅಂತೆಲ್ಲ ಅನ್ಕೋತಾ ಇರ್ತೀರಾ. ಬೇಡ, ಮನೇಲೇ ಗೋಬಿನ ತಯಾರಿಸ್ಕೋಬೋದು. ಹೇಗೆ ಹೇಳ್ತಾರೆ ಬನ್ನಿ ಸರ್, ಹೇಳಿ ಸರ್.
ಮೇಡಮ್, ಇದು ತುಂಬ ಈಸಿ ಇರುತ್ತೆ ಮೇಡಮ್. ಹೊರಗಡೆ ಎಲ್ಲ ಜಾಸ್ತಿ
ಹತ್ರ ಹೇಳಿ ಕೈಯಲ್ಲೇ.
ಹೊರಗಡೆ ಎಲ್ಲ ಕ್ಯಾಬೇಜ್ ಗೋಬಿ ಮಾಡ್ತಾರಲ್ವ, ಇದು ಡ್ರೈ ಗೋಬಿ ತುಂಬ ಸಿಂಪಲ್ ಇರುತ್ತೆ ಮೇಡಮ್. ಫ್ರೆಶ್ ಆಗಿ ಒಳ್ಳೆ ಎಣ್ಣೆ ಹಾಕಿ ಮನೆಯಲ್ಲೇ ಮಾಡ್ಕೋಬೋದು ಮೇಡಮ್ ಗೋಬಿ ಮಂಚೂರಿ. ಏನಿಲ್ಲ, ಕಾಲಿಫ್ಲವರ್ ತರಬೇಕು, ಈ ಥರ ಇದೊಂದು ಪೌಡರ್ ಹಾಕಬೇಕು, ಈ ರೀತಿ ಗಟ್ಟಿಯಾಗಿ ಮಿಕ್ಸ್ ಮಾಡಬೇಕು. ಎಣ್ಣೆಯಲ್ಲಿ ಫ್ರೈ ಮಾಡಿಬಿಟ್ರೆ ಗೋಬಿ ಮಂಚೂರಿ ರೆಡಿ ಆಗುತ್ತೆ ಮೇಡಮ್.
ಸೊ ಈ ರೀತಿಯಾಗಿರುವಂತಹ ಗೋಬಿ ಮಂಚೂರಿಯನ್ ರೆಡಿ ಆಗುತ್ತೆ.
ಕ್ರಿಸ್ಪಿಯಾಗಿ ರೆಡಿ ಆಗುತ್ತೆ. ಇದು ಡ್ರೈ ಗೋಬಿ ಅಂತಾರೆ, ತುಂಬ ಚೆನ್ನಾಗೂ ಇರುತ್ತೆ, ಕ್ರಿಸ್ಪಿಯಾಗಿರುತ್ತೆ. ಫ್ರೆಶ್ ಮನೆಯಲ್ಲೇ 5 ಮಿನಿಟ್ಸಲ್ಲಿ ಮಾಡ್ಕೋಬೋದು ಮೇಡಮ್. ಮತ್ತು ಈ ಪೌಡರಲ್ಲಿ ಪನ್ನೀರು, ಬೇಬಿಕಾರ್ನ್ ಮಂಚೂರಿ, ಫಿಂಗರ್ ಚಿಪ್ಸು, ಎಲ್ಲ ವೆಜಿಟೇಬಲ್, ಯಾವ ವೆಜಿಟೇಬಲ್ ಆದರೂ ಈ ಪೌಡರಲ್ಲಿ ಮಾಡ್ಬೋದು ನೀವು. ಉಪ್ಪು, ಖಾರ, ಮಸಾಲ ಪೌಡರ್ ಏನು ಹಾಕೋ ಅವಶ್ಯಕತೆ ಇರಲ್ಲ, ತುಂಬ ಚೆನ್ನಾಗಿರುತ್ತೆ ಮೇಡಮ್.
Thank you sir. ತೆಂಗಿನಕಾಯಿಯನ್ನ ಸುಲಿದ ತಕ್ಷಣನೇ ಅದು ಚಿಪ್ಪಿರುತ್ತಲ್ಲ, ಅದನ್ನ ಬಿಸಾಕ್ಬಿಡ್ತೀವಿ. ಆದ್ರೆ ಸ್ವದೇಶಿ ಮೇಳದಲ್ಲಿ ತೆಂಗಿನಕಾಯಿಯ ಚಿಪ್ಪನ್ನ ಬಳಸ್ಕೊಂಡು ಲೈಟಿಂಗ್ಸ್ ಅನ್ನ ಮಾಡಿದ್ದಾರೆ. ಸೊ ಮನೆಯನ್ನ ಡೆಕೋರೇಟ್ ಮಾಡಬಹುದಾದಂತಹ ಒಂದು ವಸ್ತು ಇದು. ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿದ್ರಲ್ಲ ಸ್ವದೇಶಿ ಮೇಳ ಎಷ್ಟು ರಂಗು ರಂಗಾಗಿತ್ತು ಅಂತ ಹೇಳಿ, ಯಾವ ರೀತಿಯಾಗಿರುವಂತಹ ಸಾಂಪ್ರದಾಯಿಕ ಚಾಲನೆ ಕೂಡ ಈ ಸ್ವದೇಶಿ ಮೇಳಕ್ಕೆ ಸಿಕ್ತು ಅಂತ ಹೇಳಿ. ಸೊ 225 ಉತ್ಪಾದನೆಗಳನ್ನಂತೂ ನಾವು ತೋರ್ಸಕ್ಕಾಗಲ್ಲ. ಇದನ್ನೆಲ್ಲ ನೋಡಬೇಕು ಅಂದ್ರೆ ಖಂಡಿತವಾಗ್ಲೂ ನೀವು ಇಲ್ಲಿಗೆ ಬರಲೇಬೇಕು. ಇನ್ನು 11ನೇ ತಾರೀಕುವರೆಗೂ ಇದು ಓಪನ್ ಇರುತ್ತೆ. ಬನ್ನಿ, ಎಲ್ಲ ನಮ್ಮ ಸ್ವದೇಶಿ ಪ್ರಾಡಕ್ಟ್ಸ್ಗಳನ್ನ ಪ್ರಮೋಟ್ ಮಾಡಿ ನೀವು ಕೊಂಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಇದೇ ರೀತಿಯ ಮಾಹಿತಿಗಾಗಿ ನೋಡ್ತಾ ಇರಿ public talks Kannada. Camera person Suhas ಜೊತೆ ಶಾನ್ಯಾಚಾರ್.